ಓ, ಇಂಗ್ಲೀಷ್ ಹೇಳ್ಕೊಡ್ತೀನಿ ಬಾ.
ನೀವು ನಂಗೆ ಇಂಗ್ಲಿಷ್ ಕಲ್ಸ್ಕೊಡೋದು ಸಾಕು, ನೀವು ಸಿಡ್ಕೋದು ಸಾಕು. ನಾನು ಇಡೀ ದೇಶನೇ ಕನ್ನಡದಲ್ಲಿ ಮಾತಾಡ್ಕೊಂಡು ಸುತ್ಕೊಂಡು ಬಂದ್ಬಿಡ್ತೀನಿ. ಆದ್ರೆ ನಿಮ್ ಜೊತೆ ಮಾತ್ರ ಇಂಗ್ಲಿಷ್ ಕಲಿಯಲ್ಲಪ್ಪ, ಸಾಕ್ ಸಾಕು.
ಮನ್ಸಲ್ಲಿ ಮಾತಾಡೋ ಬದಲು ನಾನು ನಿನ್ನ ಪಕ್ಕದಲ್ಲೇ ನಿಂತಿದ್ದೀನಿ, ನನ್ನ ಹತ್ರನೇ ಮಾತಾಡ್ಬೋದಲ್ಲ. ನೀನು ತಿಂಡಿ ಕೂತ್ಕೋ.
ಸಾಹೇಬ್ರೆ, ಇವತ್ ಮನೇಲಿ ಪೂಜೆ ಅಲ್ವಾ, ಅದಕ್ಕೆ ನೀನು ಉಪವಾಸ.
ಅಲ್ಲ, ಉಪವಾಸ ಮಾಡಬೇಕಾಗಿರೋದು ಮನೆಯವರಲ್ಲ, ನೀನು.
ಮನೆಯವ್ರಿಗೆ ಮಾತ್ರ ಅಂದ್ರೆ ಏನರ್ಥ? ಓ, ಅಲ್ಲಿಗೆ ಭೂಮಿ ಈ ಮನೆಯವಳಲ್ಲ ಅಂತ ನೀನ್ ಡಿಸೈಡ್ ಮಾಡಿದ್ಯಾ?
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.